ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ವಕ್ಫ್ ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತೈದರ ಕಾಯ್ದೆ ಅನುಷ್ಠಾನಕ್ಕೆ ವಿರೋಧ. ವಾರ್ತೆಗಳ ವಿವರ. ಮುದ್ದೇಬಿಹಾಳ. ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತೈದರ ಅನುಷ್ಠಾನಕ್ಕೆ ನಮ್ಮ ಬಲವಾದ ವಿರೋಧವನ್ನು ವ್ಯಕ್ತಪಡಿಸುತ್ತೇವೆ ಎಂದು ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಪ್ರತಿನಿಧಿಗಳು ಹೇಳಿದರು. ಪಟ್ಟಣದಲ್ಲಿ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್, ಜಮಾಅತೆ ಇಸ್ಲಾಮಿ ಹಿಂದ್ ಹಾಗೂ ಸ್ಥಳೀಯ ಮುಸ್ಲಿಂ ಸಮಾಜದ ಮಹಿಳೆಯರು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಸೋಮವಾರ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಸಂಘಟನೆಯ ಅಧ್ಯಕ್ಷೆ ಸುಮಯ್ಯ ಖಾನ್, ಇಸ್ಲಾಂ ಹೊರಗಿನ ಸದಸ್ಯರ ಸೇರ್ಪಡೆಯಿಂದ ಸಂಸ್ಥೆಗಳ ಧಾರ್ಮಿಕ ಸ್ವಾತಂತ್ರ್ಯವನ್ನು ಹಾಳು ಮಾಡುವುದು ಇದರ ಹಿಂದಿನ ಕುತಂತ್ರ ಅಡಗಿದೆ. ವಕ್ಫ್ ಬೋರ್ಡ್ನಿಂದ ಸರ್ಕಾರದ ಕೈಗೆ ಆಸ್ತಿಗಳನ್ನು ಘೋಷಿಸುವ ಅಧಿಕಾರ ವರ್ಗಾಯಿಸುತ್ತದೆ. ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆ ಮಹಿಳೆಯರಿಗೆ ಪ್ರಾತಿನಿಧ್ಯ ನೀಡಿದ್ದು, ಹೊಸ ಕಾಯ್ದೆ ತಿದ್ದುಪಡಿಯಲ್ಲಿ ಕಾಯ್ದೆಯಲ್ಲಿ ನಿಖರವಾದ ಪ್ರಾತಿನಿಧ್ಯ ನೀಡುವುದಿಲ್ಲ ಎಂದು ಹೇಳಿದರು.
दी गई प्रॉपर्टीज़ हैं जो क्या है अमीर से अमीर लोग जो है अल्लाह की राह में जन्नत में क्या है खुशनुदी हासिल करने के लिए इस्लाम की राह में दी गई प्रॉपर्टी है, जिसके ऊपर क्या है किसी का भी हक नहीं है। ये नबी करीम सल्लल्लाहु अलैहि वसल्लम के वक्त से ही क्या है ऐसी प्रॉपर्टीज़ जो क्या है इस्लाम की राह में दी गई हैं, जिनमें सिर्फ क्या है इस्तेमाल सदक़े के लिए चैरिटी चैरिटेबल क्या है दिया गया है। इसका मकसद ये है कि इसके ऊपर क्या है मस्जिद, ईदगाह, हॉस्पिटल्स या मुस्लिम कम्युनिटीज़ के लिए जो उनके बेहतर के लिए इस्तेमाल किया जाए, उन चीज़ों का इसको इस्तेमाल किया जाए और इनके ऊपर पूरा प्रॉपर्टी अथॉरिटी मुस्लिम का है। तो क्या है वक्फ क्या है हमारे कॉन्स्टिट्यूशन का हिस्सा है। Save Waqf and save constitution.
ಈ ಕಾಯ್ದೆ ಕುರಿತು ಶಾಸಕರು ವಿಧಾನಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸಿ ರದ್ದುಗೊಳಿಸುವಂತೆ ಒತ್ತಾಯಿಸಬೇಕು. ಸಮುದಾಯದ ಸಮಾಲೋಚನೆ ಇಲ್ಲದೆ ಈ ಕಾಯ್ದೆಯ ಸ್ಥಳೀಯ ಅನುಷ್ಠಾನ ಮಾಡಬಾರದು. ತಾಲೂಕು ಅಧಿಕಾರಿಗಳು ಶಾಂತಿಯುತ ಜಾಗೃತಿ ಕಾರ್ಯಕ್ರಮ ಹಾಗೂ ಕಾನೂನು ಕಾರ್ಯಗಳಿಗೆ ಕಾರ್ಯಾಗಾರಗಳಿಗೆ ಸಹಕಾರ ನೀಡಬೇಕು. ಜಿಲ್ಲಾ ವಕ್ಫ್ ಅಧಿಕಾರಿ ನೋಂದಾಯಿಸಲ್ಪಡದೇ ಇರುವ ವಕ್ಫ್ ಆಸ್ತಿಗಳ ಪರಿಶೀಲನೆ ಹಾಗೂ ನೋಂದಣಿ ಪ್ರಕ್ರಿಯೆ ಆರಂಭಿಸಬೇಕೆಂದು ತಹಶೀಲ್ದಾರ್ಗೆ ಸಲ್ಲಿಸಿದ ಮನವಿಯಲ್ಲಿ ತಿಳಿಸಲಾಗಿದೆ.
ನಾವು ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಇಲ್ಲಿ ತಹಸೀಲ್ದಾರ್ ಮೂಲಕ ಆ, ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಬಂದಿದ್ದೇವೆ. ವಕಫ್ ಅಂದರೆ ಏನು? ಇದು ವಕಫು ಆಸ್ತಿ ಯಾರದು? ವಕಫ್ ಅಂದರೆ ಅಲ್ಲಾಹನ ಹೆಸರಿನಿಂದ ದಾನ ಮಾಡುವುದು, ಅಲ್ಲಾಹನ ಸಾಕ್ಷಿಯಾಗಿ ಮಾಡುವುದು. ಇದು ಯಾರು ಮುಟ್ಟಲು ಬರುವುದಿಲ್ಲ. ಒಂದು ವೇಳೆ ಇದು ಯಾರದು ಮುಟ್ಟಲು ಮುಟ್ಟುಗೋಲು ಹಾಕಿದರೆ ಅವರು ಯಾರು ಗೊತ್ತಾ? ಅವರು ಮಹಾಪಾಪಿಗಳಾಗುತ್ತಾರೆ. ಇದು ನಾನು ಹೇಳುವುದಿಲ್ಲ, ಪವಿತ್ರ ಕುರಾನ್ ಹೇಳುತ್ತದೆ ಹಾಗೂ ನಮ್ಮ ದೇಶದ ಸಂವಿಧಾನ ಸಹಿತ ಇದನ್ನು ಹೇಳುತ್ತದೆ ಆ, ಇದನ್ನು ಹೇಳುತ್ತದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವುದು ಏನೆಂದರೆ, ನಾವು ಭಾರತೀಯರು ಸಮ ಎಲ್ಲರೂ ಸಮಾನರು. ಭಾರತೀಯಲ್ಲಿ ಅನೇಕ ಜಾತಿ ಧರ್ಮ ಇದ್ದರೂ ಕೂಡ ಅವರವರ ಸಂಪ್ರದಾಯದ ಆ, ಮೂಲಕ ಆ, ಜೀವಿಸುವ ಹಕ್ಕು ನಮಗಿದೆ. ಇಸ್ಲಾಂ ಶಾಂತಿ ಪ್ರಿಯ ಧರ್ಮ. ಇಸ್ಲಾಂ ಎಂದರೆ ಇಸ್ಲಾಂ ಎಂದರೆ ಶಾಂತಿ ಎಂದರ್ಥ. ಗಾಂಧೀಜಿಯವರು ಸಹಿತ ಆ, ಇಸ್ಲಾಮ ಧರ್ಮವನ್ನು ಹೊಗಳಿದ್ದಾರೆ. ವಕ್ಫ್ ಸಂಪತ್ತು ಮುಸ್ಲಿಮರದು. ವಕ್ಫ್ ಸಂಪತ್ತು ಯಾರದು? ಮುಸ್ಲಿಮರದು. ಇದನ್ನು ಯಾರು ಮುಟ್ಟಲು ಸಾಧ್ಯವಿಲ್ಲ. ಇಂದಿನ ಕೇಂದ್ರ ಸರ್ಕಾರವು ದಾಖಲಾತು ಇಲ್ಲ, ಕಾಗದ ಪತ್ರ ಇಲ್ಲ ಎಂದು ಆ, ಪಿತೂರಿ ನಡೆಸಿದೆ. ಏನೋ ನಮ್ಮ ಮುಸ್ಲಿಮರು ಹಕ್ಕು, ಇದಕ್ಕೆ ಯಾರು ಮುಟ್ಟಲು ಸಾಧ್ಯವಿಲ್ಲ. ಮತ್ತು ಆ, ಆ, ಮುಸ್ಲಿಂ ಬಂಧುಗಳೇ, ಎಚ್ಚರವಾಗಿರಿ. ಎಲ್ಲನೂ ಎಲ್ಲರೂ ಎದ್ದೇಳಿ, ಎಲ್ಲರೂ ಸೇರಿ ಈ ವಕಫನ್ನು ಆ, ನಮ್ಮದು ಎಂದು ನಮ್ಮ ಜ್ಯೋತಿ ಬಂದು ಏನೋ ನಮ್ಮ ಅಧಿಕಾರವನ್ನು, ನಮ್ಮ ಹಕ್ಕನ್ನು ನಮಗೆ ನೀಡೋಕೆ ಸಪೋರ್ಟ್ ಮಾಡಿ. ಮತ್ತು ನಾನು ಜಮಾತೆ ಇಸ್ಲಾಮಿ ಹಿಂದ ವತಿಯಿಂದ ನಮ್ಮ ಅಧ್ಯಕ್ಷರು ಇಲ್ಲೇ ನನಗೆ ಮಾತನಾಡಿಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಂತೆ ಮತ್ತು ಎಲ್ಲ ಅನೇಕ ಆ, ವಿವಿಧ ಘಟನೆಯಿಂದ ಬಂದಿರುವ ಎಲ್ಲ ಸಹೋದರ ಮತ್ತು ಸಹೋದರಿಯರಿಗೆ ಆ, ಧನ್ಯವಾದ ನೀಡುತ್ತಾ ನನ್ನ ಮಾತುಗಳನ್ನು ವಿರಾಮ ಹೇಳುತ್ತಾ ಜೈ ಹಿಂದ್.
ಈ ಸಂದರ್ಭದಲ್ಲಿ ಪ್ರಭಾರಿ ತಹಶೀಲ್ದಾರ್ ಎಡಿ ಅಮರವಾದಿಗೆ ಅವರಿಗೆ ಮನವಿ ಸಲ್ಲಿಸಲಾಯಿತು. ಜಮಾತೆ ಇಸ್ಲಾಮಿ ಹಿಂದ್ ಸಂಚಾಲಕ ನೂರೇ ನಬಿ ನದಾಫ್, ಸದ್ದಾಂ ಹುಸೇನ್ ನದಾಫ್, ಪ್ರಮುಖರಾದ ಮುಸರತ್ ನದಾಫ್, ರಜಿಯಾ ಬಾಲೆ, ನಜಮಾ ಘಾಟಿ, ಆಫ್ರೀನ್ ಮೊಮಿನ್, ಸಾನಿಯಾ ಬಾಗಲಕೋಟೆ, ಹಲೀಮಾ ಮಕಾಂದಾರ್, ಶಗುಪ್ತಾ ದಫೇದಾರ್, ಸಬಾ ಶಿರಗುಂಪಿ, ಕುಲ್ಸುಮ್ ಖಾನ್, ಬಿಸ್ಮಿಲ್ಲಾ ನದಾಫ್, ಯಾಸ್ಮಿನ್ ಎಲ್ಗಾರ್ ಮೊದಲಾದವರು ಇದ್ದರು. ಇದೇ ವೇಳೆ ತಹಶೀಲ್ದಾರ್ ಆಫೀಸ್ ಆವರಣದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿರೋಧವನ್ನು ಮಹಿಳೆಯರು ತೋರಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.